ಮೇಡಮ್, bigg boss ಶುರುವಾಗಿದೆ, bigg boss eleven ಶುರುವಾಗಿದೆ.
ಅಣ್ಣ,
ಹೇಗೆ ಅನಿಸ್ತಾ ಇದೆ? ಆ, ನೀವು ಓಲ್ಡ್ ಕಂಟೆಸ್ಟೆಂಟ್ ಕೂಡ, ಏನ್ ವಿಶ್ ಮಾಡ್ತೀರಾ ಹೊಸಬರಿಗೆ?
ಓಲ್ಡ್ ಕಂಟೆಸ್ಟೆಂಟ್ ಅಂದರೆ ಯಾವ ರೀತಿ ನೀವು? See, I wish them all of a very very good luck. So Bigg Boss ಅನ್ನೋದು ಒಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್. ಸೊ ಪ್ರತಿಯೊಬ್ಬರು ಹೋಗೋರಿಗೆ ಅವ್ರ ಒಬ್ರೊಬ್ರಿಗೆ ಒಂದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಮಾಡಿ, ಎಂಜಾಯ್ ಮಾಡಿ, ಆಟ ಆಡಿ, ಅದರಿಂದ ಒಂದು ಒಳ್ಳೆ ಆ, ಇದು ಅಂದರೆ ಲೈಕ್ ಲೈಫ್ನ ಒಳ್ಳೆ ರೀತಿ ಆ, ನೀವು ಮುಂದುವರ್ಸ್ಕೋಬೋದು.
ಮ್ಯಾಮ್, ಈ ಸತಿ ಹೋದವ್ರನ್ನ ನೋಡಿದ್ರೆ ಯಾರನ್ನಾರ ನಿಮ್ಮ ಫ್ರೆಂಡ್ ಯಾರು ಇದೆ? anusha Rai ನಿಮ್ಮ ಫ್ರೆಂಡ್ ಇರ್ಬೇಕು ಅನ್ಕೋತೀನಿ.
ಅಣ್ಣ, ಅಲ್ಲಿ ಯಾರು ನನ್ನ ಫ್ರೆಂಡ್ಸ್ ಯಾರು? Okay, I Bhavya Gowda, that girl, okay. ನನ್ನ ಹುಟ್ಟುಹಬ್ಬ ಕೂಡ, is very sweet girl. ಅವ್ರು ಹೋಗಿದ್ದಾರೆ ಅಂತ ನನ್ಗೆ ಗೊತ್ತಾಯಿತು. ನಂಗೆ ಟೆಕ್ಸ್ಟ್ ಕೂಡ ಬಂದಿತ್ತು ಇನ್ಫ್ಯಾಕ್ಟ್.
ಹಾಂ, anusha Rai ಕೂಡ ನಿಮ್ಮ ಫ್ರೆಂಡ್.
ಸೊ ನನಗೆ ಅಷ್ಟು ಪರಿಚಯ ಇಲ್ಲ. ಸೊ ಭವ್ಯ ಗೌಡ ಹೋಗಿದ್ದಾರೆ. ಅದು ಬಿಟ್ಟು ಇನ್ಯಾರು ನಂಗೆ ಪರಿಚಯದವ್ರು ಯಾರು ಗೊತ್ತಿಲ್ಲ.
ಹಾಂ, Ma'am, Sudeep sir look ನೋಡಿದ್ರ?
Only I know.
ಮಧ್ಯಾಹ್ನನೇ ಬಿಟ್ಟಿದ್ರು ಸುದೀಪ್ ಸರ್.
ಓ ಇಲ್ಲ, ನಾನು ನೋಡಿಲ್ಲ. I was literally busy.
Madam, ನಿನ್ನೆಯಿಂದ ಒಂದು ಫೋಟೋ ಟ್ರೆಂಡ್ ಆಗ್ತಾ ಇದೆ gold suresh ಅವ್ರದ್ದು. ಯಾಕೆಂದ್ರೆ ನಿನ್ನೆನೇ ಒಳಗಡೆ ಕಳಿಸಿದ್ರು, ಆ, ನೋಡಿದ್ರು ಎಲ್ಲ ಕಡೆ. ಅದಕ್ಕೆ ಏನ್ ರಿಯಾಕ್ಟ್ ಮಾಡ್ತಾರೆ? ಯಾಕೆಂದ್ರೆ ವರ್ತೂರ್ ಸಂತೋಷ್ ತರ ಅವ್ರು ಕೂಡ ಫುಲ್ ಮೈ ತುಂಬಾ ಚಿನ್ನ ಹಾಕೊಂಡು ಹೋಗಿದ್ದಾರೆ ಒಳಗಡೆ. ಆ, ಏನ್ ರಿಯಾಕ್ಟ್ ಮಾಡ್ತೀರಾ ಅದಕ್ಕೆ?
ಓ ಅವರು ಈಚೆ ಕಡೆ ಏನಾಯ್ತು ಅಂತ ಗೊತ್ತಲ್ಲ ಪಾಪ. ಅವ್ರ ಅವ್ರ ಒಳಗಡೆ ಇರ್ಬೇಕಾದ್ರೆ ವರ್ತೂರ್ ಸರ್, ಇವ್ರಿಗೂ ಆ ಥರ ಏನೂ ಆಗದೆ ಇರಲಿ, ಆಟ ಆಡ್ಬಿಟ್ಟು ಕೊನೆವರೆಗೂ ಇದ್ದು ಬರೋಂಗಾಗ್ಲಿ. ಸೊ ಎಲ್ಲರಿಗೂ ನಾನು ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರಿಗೂ ಅಷ್ಟೇ, ದಯವಿಟ್ಟು ಜಗಳ ಮಾಡಬೇಡಿ. Last season Bigg Boss happy Bigg Boss ಅಂತ ಅಂದಿದ್ರು, ಫುಲ್ ಜಗಳ, ಎಲ್ಲರೂ ಜಗಳ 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 ಅಂತಿತ್ತು. ದಯವಿಟ್ಟು ಅದಲ್ಲ. ಸೊ ನೀವು ಯಾವ ಥರ ಅಲ್ಲಿ ನಿಮಗೆ ಹೆಂಗೆ ಅನ್ಸುತ್ತೆ ಆ ರೀತಿ ಸ್ವಲ್ಪ ಫೋಕಸ್ ಆಗಿ ತುಂಬ ನ್ಯೂಟ್ರಲ್ ಆಗಿರಿ ಅಂತ ಹೇಳ್ತೀನಿ. ಯಾರು ಯಾರು ಹರ್ಟ್ ಮಾಡೋದು ಬೇಡ ಅಷ್ಟೆ.
ಮೇಡಮ್, ಭೈರಾದೇವಿ ನೋಡ್ಕೊಂಬಂದ್ರಿ, ಹೇಗೆ ಅನ್ನಿಸ್ತು cinema?
Bhairadevi, first of all ನಾನು ಈ ಸಿನಿಮಾ ನೋಡಕ್ ಬಂದಿದ್ದು because of Radhika ma'am, because ಅವರೊಂದು ಸ್ಟೇಟ್ಮೆಂಟ್ ಕೊಡಿ ಇತ್ತೀಚೆಗೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೇ ಹರಿದಾಡ್ತಿತ್ತು, ಈ ಸಿನಿಮಾ ನಾನು ಮಾಡಿದ ಗೆದ್ರೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಖಂಡಿತ ಇಲ್ಲ ಅಂತ.
ಹಿಂದೆ ಬಾ.
So we don't want to leave her from the industry because ಅವ್ರು ಎಂಥ ಅದ್ಭುತವಾದ ಸಿನಿಮಾಗಳು ಮಾಡಿದ್ರು and she's such a sweetheart. So ನಾನಿಲ್ಲಿ ಬಂದ್ಮೇಲೆ ಸಿನಿಮಾ ನೋಡಿದ್ಮೇಲೆ ಅನಿಸ್ತು ಇನ್ನೂ, oh my God, I made a right choice ಏನೋ ಬಂದು ಸಿನಿಮಾ ನೋಡೋ ಅಂಥದ್ದು. ತುಂಬ ಅದ್ಭುತವಾಗಿತ್ತು. ಅವ್ರ ಗೆಟಪ್ ಆಗಿರೋದು ಫಸ್ಟ್ ಆಫ್ ಆಲ್ ಅಂತೂ ಒಬ್ಬ ಆ ಒಂದು ಏನಂತಾರೆ ಅಘೋರಿಗಳಲ್ಲೂ ಇಷ್ಟು ಬ್ಯೂಟಿಫುಲ್ ವುಮೆನ್ ಕೂಡ ಇರ್ಬೋದು ಅನ್ನೋದು ಅದು ಗೊತ್ತಾಗುತ್ತೆ. ಆ್ಯಂಡ್ ಸೆಕೆಂಡ್ ಹಾಫೇ ಬೇರೆ ರೀತಿ ಟ್ವಿಸ್ಟ್ ತೊಗೊಳುತ್ತೆ. And more than anything Ramesh Aravind sir ಅಂತೂ ಕಾಂಟ್ ಇಮ್ಯಾಜಿನ್ ಅವ್ರದ್ದು ಆ ವೇರಿಯೇಷನ್ಸ್ ಪಾತ್ರದಲ್ಲಿ ಸ್ಕ್ರೀನ್ ಪ್ಲೇಲಿ ಹೋಗ್ತಾ ಹೋಗ್ತಾ ನಮಗೆ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಇದೆ. ಆ್ಯಂಡ್ ಇಂಟರ್ವಲ್ ಬ್ಲಾಕ್ ಅಂತೂ such a shocking interval block. ಆ ನಾವು ಏನೋ ಆಗ್ತಾ ಇದೇನಪ್ಪ ಫುಲ್ ಇವರು ರಾಧಿಕಾ ಮ್ಯಾಮ್ ರಿಯಲ್ ಮುಖ ತೋರ್ಸೋದೇ ಇಲ್ವಾ ಅನ್ನೋ ಥರ ಕ್ಯೂರಿಯಾಸಿಟಿಲಿ ಇರ್ತೀವಿ. ಸೊ ಆ ಇಂಟರ್ವಲ್ ಬ್ಲಾಕೇ ಡಿಫ್ರೆಂಟ್ ಆಗಿದೆ. So I really like the movie. Cinema ಅಲ್ಲಿ ಹಾಗೆ ಜರ್ಕ್ ಎಲ್ಲ ಇದೆ, ಆ ಒಂದು ಹಾರರ್ ಎಫೆಕ್ಟ್ ಆಗಿರ್ಬೋದು, ಮತ್ತು ಆ ಡಿವೋಷ್ನಲ್ ಆಗಿರ್ಬೋದು, ಪ್ರತಿಯೊಂದು, ಆಮೇಲೆ ಫ್ಯಾಮಿಲಿ ಒಂದು ಬಾಂಡಿಂಗ್ ಆಗಿರ್ಬೋದು, ಪ್ರತಿಯೊಂದು ಎಲಿಮೆಂಟ್ಸ್ ಈ ಚಿತ್ರದಲ್ಲಿದೆ. ಆ್ಯಂಡ್ ನಾವು ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ಬೇರೆ ಆಯಿತು. ಒಂದು ಸಾಂಗ್ ಬರ್ತಿದ್ದಾಗ, ಒಂದು ಆ- ಆ ದೇವಿ ಸಾಂಗ್ ಬರ್ತಿದ್ದಾಗ ಒಂದು ಲೇಡಿಗೆ literally she started vibing. And ಅದೊಂದು ಅಂದರೆ ಆ ಒಂದು ಏನು ಹೇಳಿದೆ, ದೈವಶಕ್ತಿ ಏನಿದೆ ಅದು ಆ ವೈಬಲ್ಲೇ ಅವ್ರು ಫುಲ್ ಕಿರ್ಚ್ಕೊಂಡು ಕಿರ್ಚ್ಕೊಂಡು ಅವ್ರನ್ನ ಯಾರೂ ಹಿಡಿಯೋಕ್ಕೂ ಆಗಲಿಲ್ಲ. ಆ ಥರ ಎಲ್ಲ ಆಯಿತು experience. It's a good vibe and I really like the movie. And Bhairadevi cinema ಖಂಡಿತ ನಮ್ಮ ಕರ್ನಾಟಕ ಜನತೆ ಗೆಲ್ಸೇ ಗೆಲ್ಲಿಸ್ತಾರೆ. ಆ್ಯಂಡ್ ನಾವೆಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದೀವಿ, ನಾವೆಲ್ಲರೂ ನಿಮ್ಮೊಟ್ಟಿಗಿದ್ದೀವಿ. Radhika ma'am, and you always keep doing movies and you will do the movies. Thank you.